ಇವತ್ತೇನಾಗಿದೆ, ಗುಜರಾತ್ ಆ ಕಡೆ ಭಾಗಲ್ಲ ಏನಾಗಿದ್ದಾರೆ ಅಂದರೆ ಅದೆಲ್ಲೋ ಯಾರೋ ಹಬ್ಬಿಸ್ಬಿಟ್ಟಿದ್ದಾರೆ, ಇದು ಪಾಕಿಸ್ತಾನದಿಂದ ಬಂದಿದೆ, ಪಾಕಿಸ್ತಾನದಿಂದ ಬರ್ತದೆ ಅಂತ.
Mysore pak ಅನ್ನೋದನ್ನ ಮೈಸೂರು ಶ್ರೀ ಅಂತ ಅಂತ ಮಾಡಿದಾಗ ಇನ್ನೂ ಒಂದು ಸ್ವಲ್ಪ ನಮಗೆ ಮೈಸೂರು ಗೌರವ ಹೆಚ್ಚುತ್ತೆ.
ನಾವು ಚೇಂಜ್ ಮಾಡಿದ್ರು ನಮ್ಮ ಜನ ಚೇಂಜ್ ಆಗಲ್ಲ, ಅದು ಮೈಸೂರು ಪಾಕೆ ಉಳ್ಕೊಳ್ಳುತ್ತೆ.
ಸೊ ನಾರ್ತಲ್ಲಿ ಏನೋ ಮಾಡಿದ್ದಾರೆ ಅಂತ ಇಲ್ಲಿ ಅದು ಇತಿಹಾಸ ಇರೋ ಊರಲ್ಲಿ ನಾವು ಎಲ್ಲ ಕಡೆ ಮೈಸೂರು ಶ್ರೀ ಅಂತ ಮಾಡೋದು is meaningless.
ಮಾತಾಡೋ ಪ್ರೊನೌನ್ಸಿಯೇಷನಲ್ಲಿ ಪಾಕ್ ಪಾಕ್ ಅನ್ನೋದು ಆಯಿತು. ಕಾಮನ್ ಆಗಿ ಎಲ್ಲರೂ ಮಾತಾಡ್ಬೇಕಂದ್ರೆ ಅದು ಶಾರ್ಟಲ್ಲಿ ಆಗುತ್ತೆ. ಅದನ್ನೇ ಅವ್ರು ಯಾಕೆ ಪಾಕಿಸ್ತಾನ ಅಂತ ಬಿಂಬಿಸ್ಬೇಕು?
ಎಗೇನ್ಸ್ಟ್ ಪಾಕಿಸ್ತಾನ ಏನು ಮಾಡಬೇಕು ಅದನ್ನು ಮಾಡಬೇಕು ಹೊರತಾಗಿ ತಿಂಡಿ ಚೇಂಜ್ ಮಾಡಿದ್ರೆ ಏನೂ ಆಗಲ್ಲ.
ಮೈಸೂರು ಪಾಕ ಅಂತಿರೋದನ್ನ ಪಾಕ್ ಅಂತಿತ್ತು ಅಂತೇಳಿ ಪಾಕ್ ಅನ್ನೋದನ್ನ ಪಾಕಿಸ್ತಾನ್ಗಾಗುತ್ತೆ ಅಂತೇಳಿ ಮೈಸೂರು ಪಾಕ್ ಮೈಸೂರು ಶ್ರೀ ಅಂತ ಮಾಡಕ್ ಹೊರಟಿದ್ದಾರೆ.
ಈಗಾಗಲೇ ಭಾರತಾದ್ಯಂತ ವಿಶ್ವಾದ್ಯಂತ ಮೈಸೂರು ಪಾಕ್ ಅಂದರೆ ಏನಂತ ಗೊತ್ತಿದೆ. ಪಾಕ್ ಅಂದರೆ ಪಾಕ ಅದು. ಇವತ್ತೇನಾಗಿದೆ, ಗುಜರಾತ್ ಆ ಕಡೆ ಭಾಗಲ್ಲ ಏನಾಗಿದ್ದಾರೆ ಅಂದರೆ ಅದೆಲ್ಲೋ ಯಾರೋ ಹಬ್ಬಿಸ್ಬಿಟ್ಟಿದ್ದಾರೆ, ಇದು ಪಾಕಿಸ್ತಾನದಿಂದ ಬರ್ತದೆ, ಪಾಕಿಸ್ತಾನದಿಂದ ಬರ್ತದೆ ಅಂತ. ಆದರೆ ಈ ನಮ್ಮಲ್ಲಿ ಭಾರತೀಯರು ಒಂದೇ ಒಂದು, ನಾನು ಸ್ವೀಟ್ ಮಾಡೋ ಒಂದೇ ಒಂದು ಹೇಳ್ತೀನಿ, ಪಾಕ ಆಗುವೆ ಪಾಕಿಗೂ ಗೊತ್ತಿಲ್ವ, ವ್ಯತ್ಯಾಸ ಗೊತ್ತಿಲ್ವಾ? ಅದು ಸ್ಟ್ಯಾಂಡರ್ಡಾಗಿ ಪಾಕ್ ಅಂತ ಮಾಡಿದ್ದಾರೆ ಅಷ್ಟೇ. ಅದು ಬಿಟ್ಟರೆ ಇನ್ನೇನು ಮಾಮೂಲಿ ಮಾತಾಡ್ಬೇಕಾದ್ರೆ ಹೆಂಗೆ ಹೇಳ್ತೀವಿ, ಪಾಕ್ ಪಾಕ್ ಅಂತ ಸೇರಿಸ್ಕೊಂಡಿದ್ದಾರೆ ಅಷ್ಟೇ. ಅದು ಪಾಕಿಸ್ತಾನ ಸಂಬಂಧಪಟ್ಟಿದ್ದಲ್ಲ. ಕೂಡಲೇ ನಾನು ನಾನು ಎಲ್ಲ ನನ್ನ ಆ ಸಿಹಿ ಮಾ ಸಿಹಿ ತಿಂಡಿಗಳು ಮಾರುವಂಥ ಅಂಗಡಿಗಳು ಒಂದೇ ಒಂದು ಮನವಿ, ದಯವಿಟ್ಟು ಮೈಸೂರು ಪಾಕ್ ಪಾಕ್ ಅಂತಲೇ ಹೇಳಿ, ಅದನ್ನು ನೀವು ಬದಲಾವಣೆ ಮಾಡೋಕೆ ಹೋಗ್ಬೇಡಿ, ಮೈಸೂರು ಶ್ರೀ ಅಂತ ಹೇಳ್ಬೇಡಿ. ಅದು ಈಗ ನಮ್ಮ ಮೈಸೂರಿನಲ್ಲಿ ಮಹಾರಾಜರು ಕಾಲದಲ್ಲಿ ಆಗದಂಥ ಒಂದು ತಿಂಡಿ ಅದು. ಆ ತಿಂಡಿಗೆ ಭಾಳ ಪ್ರಸಿದ್ಧಿ ಇದೆ ಅದು. ಇವತ್ತು ಭಾರತಕ್ಕೆ ಅದೊಂದು ಹಿರಿಮೆ. ಇವತ್ತು ನೀವೇನು ಹೇಳು ಒಂಬತ್ತು ಹತ್ತು ಅದ್ಭುತಗಳನ್ನು ಹೇಳ್ತಿರಲ್ಲ, ಈ ಸಿಹಿ ತಿಂಡಿಗಳಲ್ಲಿ ಮತ್ತು ಈ ಯಾವ್ಯಾವ್ದು ನಮ್ಮ ದೇಶಕ್ಕೆ ಹೆಸರು ತಂದು ಕೊಟ್ಟಿವೆ ಸಿಹಿ ತಿಂಡಿ, ಅದರಲ್ಲಿ ಉನ್ನತವಾದದ್ದು ಒಂದು ಮೈಸೂರು ಪಾಕು. ಭಾಳ ಕಡಿಮೆ ಖರ್ಚಲ್ಲಿ ನಡೆದಂಥದ್ದು ಇದು. ಬಡ ಬಾದಾಮಿ ಅಂತ ಹೇಳ್ಬೋದು. ಎಲ್ಲ ಕಡೆ ಮದುವೆಗೆ ಮೊದಲು ಮೈಸೂರು ಪಾಕ್ ಮಾಡ್ತಾರೆ. ಆದ್ದರಿಂದ ದಯವಿಟ್ಟು ಮೈಸೂರು ಶ್ರೀ ಅನ್ನೋದಕ್ಕಿಂತ ಮೈಸೂರು ಪಾಕ್ ಅಂತ ಹೇಳಿ. ನಮ್ಮ ಮೈಸೂರಿನಲ್ಲೂ ನೀವು ಮೈಸೂರು ಪಾಕ್ ಮೈಸೂರು ಪಾಕ್ನ ತೆಗೆದು ಮೈಸೂರು ಶ್ರೀ ಅಂತ ಇಟ್ಬಿಟ್ರೆ ಅದು ಅದೇ ರೀತಿ ಪ್ರಚಾರ ಆಗ್ಬಿಡ್ತದೆ. ಪಾಪ ಆ ಪುಣ್ಯಾತ್ಮ ಗುರು ಸ್ವೀಟ್ಸ್ ಅವ್ರು ಮಾಡಿದ ಇದು ಆ ಒಂದು ಸ್ವೀಟ್ನ ಉಳಿಸ್ಕೋಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ. ಬೇರೆ ಇರುವಂಥ ಉತ್ತರ ಪ್ರದೇಶದಲ್ಲಿ ಬಂದಿರುವಂಥವ್ರಿಗೂ ನಾವು ಒಂದೇ ಒಂದು ಮನವಿ, ದಯವಿಟ್ಟು ಇದು ಪಾಕಿಸ್ತಾನ ಸಂಬಂಧಪಟ್ಟ ತಿಂಡಿ ಅಲ್ಲ, ಇದು ಮೈಸೂರು ಪಾಕು. ಇದು ಇತಿಹಾಸ ಇದೆ, ಇತಿಹಾಸ ನೋಡ್ಬಿಟ್ಟು ಹೇಳಿ. ಪಾಕ್ ಅಂದರೆ ಪಾಕ ಅಂತ ಹಿಂದಿಯಲ್ಲಿ ಏನು ಕರೀತಾರೋ ಗೊತ್ತಿಲ್ಲ, ಆದರೆ ನಾವು ಈ ಪಾಕ ಅನ್ನೋಕ್ಕೆ ಪಾಕ್ ಪಾಕ್ ಅಂತ ಕರೆದ್ಬಿಟ್ಟು ಯುದ್ಧ ಆಗೋ ಸಂದರ್ಭದಲ್ಲಿ ಎಲ್ಲರೂ ಶ್ರೀ ಶ್ರೀ ಅಂತ ಹೇಳ್ತಾ ಇದ್ದಾರೆ. ದಯವಿಟ್ಟು ಆ ರೀತಿ ಬೇಡ. ಮೈಸೂರು ಪಾಕೆ ಪಾಕ ಇಲ್ಲ, ಮೈಸೂರು ಪಾಕ ಅಂತಲೇ ಹೇಳಿ. ಬೇಕಾದ್ರೆ ಪಾಕ್ ತೆಗೆದು ಮೈಸೂರು ಪಾಕ ಅಂತಲೇ ಹೇಳಿ. ನೀವು ಮೈಸೂರು ಪಾಕ್ ಅಂದರೆ ಪಾಕಿಸ್ತಾನ ಅನ್ಕೋತೀರಲ್ವಾ, ಬೇಡ, ಮೈಸೂರು ಪಾಕ ಅಂತಲೇ ಮಾಡಿ. ದಯವಿಟ್ಟು ಇದು ನಾನು ಭಾರತಾದ್ಯಂತ ಇರುವ ಎಲ್ಲ ಸಿಹಿ ತಿಂಡಿಗಳಿಗೆ ಒಂದು ಮನವಿ ಮಾಡ್ತಾ ಇದ್ದೀನಿ, ಮೈಸೂರು ಪಾಕ ಅಂತಲೇ ಮಾಡಿ. ಬೇಕಾದ್ರೆ ನೀವು ಪಾಕ ಅಂದರೆ ಪಾಕಿಸ್ತಾನ ತಿಳ್ಕೊಬೇಡಿ. ದಯವಿಟ್ಟು ಅದಕ್ಕೊಂದು ಒಳ್ಳೆ ಹೆಸರಿದೆ, ರಾಜ ಮನೆತನದ ಹೆಸರಿದೆ, ಇಡೀ ಕರ್ನಾಟಕ ಅಲ್ಲ ಇಡೀ ಜಗತ್ತಿಗೆ ಅದು ಇದೆ. ಆ ತಿಂಡಿ ಪ್ರಸಿದ್ಧವಾಗಿದೆ, ಬೇರೆ ಹೊರ ಹೊರ ದೇಶಗಳಲ್ಲೂ ಅದಿದೆ. ಆದ್ದರಿಂದ ನೀವು ಮೈಸೂರು ಪಾಕ ಅಂತಲೇ ಇಡಬೇಕಂತ ನಾನು ಮನವಿ ಮಾಡ್ಕೊತಿದ್ದೀನಿ.
ನಾನು ಹೇಳೋದು ಮೈಸೂರು ಪಾಕ್ ಅಂತ ಚೇಂಜ್ ಮಾಡೋದ್ರಲ್ಲೂ ಅರ್ಥ ಇಲ್ಲ ಸರ್. ಪಾಕಿಸ್ತಾನನೇ ಬೇರೆ, ಇದು ಪಾಕ ಅಷ್ಟೇ. ಅದು ನಮ್ಮ ಮೈಸೂರು ಮಹಾರಾಜರ ಕಾಲದಿಂದನೂ ಇಲ್ಲಿ ಫೇಮಸ್ ಮೈಸೂರು ಪಾಕ್ ಎಲ್ಲ.
ಸೊ ನಾವು ಚೇಂಜ್ ಮಾಡಿದ್ರು ನಮ್ಮ ಜನ ಚೇಂಜ್ ಆಗಲ್ಲ, ಅದು ಮೈಸೂರು ಪಾಕೆ ಉಳ್ಕೊಳ್ಳುತ್ತೆ. ಆದರೆ ನಾವು because of Pakistan ವಾರ್ಗೆ ಚೇಂಜ್ ಮಾಡಬೇಕಷ್ಟೇ ಹೊರತಾಗಿ ಅದರ್ವೈಸ್ ಏನು ಬೇಡ ಅಂತ ನಾನು. ಅದೇ ಪಾಕಿಸ್ತಾನ ಅನ್ನೋದ್ರದ್ದು ಆ ಪೋರ್ಷನ್ ಬರುತ್ತೆ ಅಂತ ಚೇಂಜ್ ಮಾಡಬೇಕು ಅಂತ ಹೊರಟಿದ್ದಾರೆ. ಚೇಂಜ್ ಮಾಡೋದ್ರಲ್ಲಿ ಏನು ನಮ್ಮ ಮನಸ್ಥಿತಿ ಚೇಂಜ್, ನಮ್ಮ ಮನಸ್ಥಿತಿ ನಾವು ಚೇಂಜ್ ಮಾಡ್ಕೋಬೇಕಷ್ಟೇ. ಎಗೇನ್ಸ್ಟ್ ಪಾಕಿಸ್ತಾನ ಏನು ಮಾಡಬೇಕು ಅದನ್ನು ಮಾಡಬೇಕು ಹೊರತಾಗಿ ತಿಂಡಿಲಿ ಚೇಂಜ್ ಮಾಡಿದ್ರೆ ಏನೂ ಆಗಲ್ಲ ಅಂತ ನನ್ನ ಅರ್ಥ. ಪಾಕ is different from Pakistan ಅಂತ ನಾನು ಹೇಳ್ತೀನಿ ಸರ್. ಮೈಸೂರು ಪಾಕೆ ಕಂಟಿನ್ಯೂ ಆಗಲಿ ಸರ್ ಅಂತ ನಾನು ಹೇಳ್ತೀನಿ.
ಮಾತಾಡೋ ಪ್ರೊನೌನ್ಸಿಯೇಷನಲ್ಲಿ ಪಾಕ್ ಪಾಕ್ ಅನ್ನೋದು ಆಯಿತು. ಕಾಮನ್ ಆಗಿ ಎಲ್ಲರೂ ಮಾತಾಡ್ಬೇಕಂದ್ರೆ ಅದು ಶಾರ್ಟಲ್ಲಿ ಆಗುತ್ತೆ. ಅದನ್ನೇ ಅವ್ರು ಯಾಕೆ ಪಾಕಿಸ್ತಾನ ಅಂತ ಬಿಂಬಿಸ್ಬೇಕು? ಖಂಡಿತವಾಗ್ಲೂ ಇದು ಚೆನ್ನಾಗಿಲ್ಲ. ಆಮೇಲೆ ವರ್ಲ್ಡ್ ವೈಡ್ ಆಗ್ತಿರೋವಂಥದ್ದು. ಈಗ ನಾನೇ ಸುಮಾರು ಪ್ರೋಗ್ರಾಮ್ಗಳಿಗೆಲ್ಲ ಹೊರಗಡೆ ಡೆಲ್ಲಿ ಆ ಕಡೆ ಎಲ್ಲ ಹೋದಾಗ ಕೇಳೋದೇ ಅಷ್ಟೇ, ನಿಮ್ಮ ಮೈಸೂರು ಫೇಮಸ್ ಮೈಸೂರು ಪಾಕ್ ತೊಗೊಂಡು ಬನ್ನಿ ಅಂತ. ನಾವು ಇಲ್ಲಿಂದ ಕೂಡ ತೊಗೊಂಡು ಹೋಗ್ತೀವಿ. ಸೊ ಅಷ್ಟು ಫೇಮಸ್ ಆಗಿರೋದು ಏಕಾಏಕಿ ಮೈಸೂರು ಶ್ರೀ ಅನ್ನುವಾಗ ಅದು ಚೆನ್ನಾಗಿ ಕೂಡ ಬರಲ್ಲ. ಯಾಕಂದ್ರೆ ಜೊತೆಗೆ ಇದನ್ನು ನಮ್ಮ ಒಂದು ಮೈಸೂರು ಇತಿಹಾಸದಲ್ಲಿ ನಮ್ಮ ರಾಜರ ಸೃಷ್ಟಿ ಅವ್ರಿಗೂ ಅವಮಾನ ಮಾಡ್ದಂಗೆ ಆಗ್ಬಿಡುತ್ತೆ. ಸೊ ದಯಮಾಡಿ ಮೈಸೂರು ಪಾಕ ಏನಿದೆ ಅದು ಹಾಗೆ ಇರಲಿ ಅಂತಲೇ ನಾವೆಲ್ಲರೂ ಬಯಸ್ತೀವಿ. ಎಂಟೈರ್ ನಮ್ಮ ಕರ್ನಾಟಕ ಜನಗಳು ಕೂಡ ಶ್ರೀ ಅನ್ನೋದು ಅದು ಅನ್ವಯಿಸಲ್ಲ, ಯಾಕಂದರೆ ಪಾಕಶಾಲೆ. ಸೊ ಈಗ ಎಲ್ರಿಗೂ ಗೊತ್ತಿರೋ ಹಂಗೆ ಸ ಪಾಕಶಾಲೆ ಅಂದರೆ ಏನು, ನಳಪಾಕ, ನಳ ಮಹಾರಾಜರ ಪಾಕ ಅನ್ನೋದೇ ಇರೋದು. ಹಾಗಾಗಿ ದಯಮಾಡಿ ನಮ್ಮ ಮೈಸೂರು ಪಾಕ ಏನಿದು ಹಾಗೆ ಮೈಸೂರು ಪಾಕವಾಗೇ ಇರಲಿ, ಯಾವುದೇ ಶ್ರೀ ಆಗೋದು ಬೇಡ ಅಂತ ಕೇಳ್ಕೊತೀನಿ.
ಅದು ಖಂಡಿತ ಮೀನಿಂಗ್ಲೆಸ್, ಯಾಕೆಂದರೆ ಇದು ಒಂದು ಇತಿಹಾಸ ಇರೋ ಸ್ವೀಟ್. ಸೊ ನಮಗೆ ಗೊತ್ತು ಮೈಸೂರು ಪಾಕ್ ಹಿಸ್ಟ್ರಿ ಏನಿದೆ ಅಂತ. ಸೊ ಪಾಕ್ಗೂ ಈ ಮೈಸೂರು ಪಾಕಲ್ಲಿ ಬರೋ ಪಾಕಿಗೂ ಏನೂ ಸಂಬಂಧ ಇಲ್ಲ. ಸೊ ಇದನ್ನು ಚೇಂಜ್ ಮಾಡೋದ್ರಿಂದ ಬೇರೆ ನಾವು ಪಾಕಿಗೆ ಫೇವರ್ ಮಾಡ್ತಿದ್ದೀವಿ ಆ ಥರದ್ದೆಲ್ಲ ಏನೂ ಇಲ್ಲ. ಸೊ ಇದು ಕಂಪ್ಲೀಟ್ ಡಿಫ್ರೆಂಟ್. ಸೊ ನಾರ್ತಲ್ಲಿ ಏನೋ ಮಾಡಿದ್ದಾರೆ ಅಂತ ಇಲ್ಲಿ ಅದು ಇತಿಹಾಸ ಇರೋ ಊರಲ್ಲಿ ನಾವು ಎಲ್ಲ ಕಡೆ ಪಾಕ್ ಶ್ರೀ ಅಂತ ಮಾ ಮೈಸೂರು ಶ್ರೀ ಅಂತ ಮಾಡೋದು is meaningless. So ಖಂಡಿತ ಮಾಡಬಾರ್ದು. ಮೈಸೂರು ಪಾಕ ಅಂತ ಏಜ್ ಓಲ್ಡ್ ನೇಮ್ ಏನಿದೆ ಅದೇ ಕಂಟಿನ್ಯೂ ಆಗಬೇಕು. ಮತ್ತೆ ನಮ್ಮದು ಹಿಸ್ಟ್ರಿ ಇರೋದು ಸ್ವೀಟನ್ನು ನಾವು ಹಾಗೆ ಬಿಟ್ಕೊಟ್ಬಿಡ್ಬಾರ್ದು. ಅದ್ರಲ್ಲಿ ಪಾಕ್ ಅಂತ ಹೆಸರು ಬಂದಿದೆ, that is just a coincidence. So ಅದಕ್ಕೂ ಈ ಸ್ವೀಟಿಗೂ ಏನೂ ಸಂಬಂಧ ಇಲ್ಲ. ಸೊ ಅದರಿಂದ ಅದನ್ನು ಮೈಸೂರು ಶ್ರೀ ಅಂತ ಮಾಡೋದು ನಂಗೇನು ಮೀನಿಂಗ್ಲೆಸ್ ಅಂತಾನೆ ಕಣ್ ಖಂಡಿತ ಅನಿಸ್ತಾ ಇರೋದು.
ಆ್ಯಕ್ಚುಲಿ ಮೈಸೂರು ಪಾಕ್ ಅಂತಲೇ ಇದ್ರೇ ಚಂದ, ಯಾಕೆಂದರೆ ಇದು ವಿಶ್ವವಿಖ್ಯಾತ ಒಂದು ಸ್ವೀಟ್ ಆಗಿದೆ. ಮ- ಎಲ್ಲ ಮೈಸೂರಲ್ಲೇ ಅಲ್ಲ, ಇಡೀ ರಾಜ್ಯದಲ್ಲೆಲ್ಲ, ಇಡೀ ವರ್ಲ್ಡ್ ವೈಡ್ ನಾವು ಮೈಸೂರು ಪಾಕ್ ಅಂತ ಕರಿತೀವಿ. ನಾವು ಪಾಕ್ನೇ ರೆಪ್ರೆಸೆಂಟ್ ಮಾಡ್ತಿದ್ವಿ ಅಂತ ಅಲ್ಲ. ಈಗ ಫಾರ್ ಎಕ್ಸಾಂಪಲ್ ಪಾಕಶಾಲೆ ಅಂತಲೂ ಇರುತ್ತೆ, ಅಡುಗೆ ಮನೆ ಅಂತ ಇರುತ್ತೆ. ಅಡುಗೆ ಮನೆನ ತಗೊಂಡೋಗ್ಬಿಟ್ಟು ಬೇರೆ ಶ್ರೀ ಮನೆ ಅಂತ ಮಾಡೋಕ್ಕಾಗಲ್ಲ. ಸೊ ಮೈಸೂರು ಪಾಕ್ ಅನ್ನೋದು ಮೈಸೂರು ಪಾಕ್ ಅನ್ನೋ ಥರನೇ ಇರಲಿ, ಏನಾಗಲ್ಲ. ಯಾಕೆಂದರೆ ನಾವು ಮೈಸೂರು ಪಾಕಿಸ್ತಾನದಿಂದ ತಂದು ನಾವು ಮೈಸೂರು ಪಾಕ್ ಏನು ಮಾಡ್ತಾ ಇಲ್ಲ. ನಮ್ಮ ಒಂದು ಹಳೆ ಒಂದು ಹೆರಿಟೇಜ್ ಒಂದು ಸ್ವೀಟ್ನ ಇಂಗ್ರೀಡಿಯೆಂಟ್ನ ಯೂಸ್ ಮಾಡಿ ನಾವು ಒಂದು ಮಾಡ್ತಾ ಇದ್ದೀವಿ. ಸೊ ನಮ್ಮದೇ ಯಾವುದೇ ರೀತಿ ಅಬ್ಜೆಕ್ಷನ್ಸ್ ಇಲ್ಲ, ಆ, ಶ್ರೀ ಮಾಡೋಕ್ಕೆ ಅಬ್ಜೆಕ್ಷನ್ಸ್ ಇಲ್ಲ. ಬಟ್ ನಮಗೆ ಮೈಸೂರು ಪಾಕ ಅಂತ ಇದ್ರೇ ಒಳ್ಳೇದು ನಮಗೆ.
ಸೊ ಖಂಡಿತವಾಗ್ಲೂ ಇದು ಒಂಚೂರು ಇಷ್ಟ ಆಗಲ್ಲ. ಯಾಕಂತಂದರೆ ಈಗ ಆಲ್ರೆಡಿ ಸರ್ ಹೇಳ್ದಂಗೆ ಮೈಸೂರು ಪಾಕ ಅದೇನು ಪಾಕ್ ಅಂತ ಇಲ್ಲ, ಅದು ಪಾಕ ಅಷ್ಟೇ. ನಮ್ಮ ಯಾರು ಮಹಾರಾಜರು ಏನೋ ಒಂದು ಯಾವುದೋ ಒಂದು ಬಿಡುವಿನ ಟೈಮಲ್ಲಿ ಏನೋ ಒಂದು ಸ್ವೀಟ್ ಮಾಡುವ ಅನ್ನೋ ಹಿನ್ನೆಲೆ ಇದೆಯಲ್ಲ, ಅದು ಏನೋ ಒಂದು ಪಾಕ ಆಯ್ತು, ಅದಕ್ಕೆ ಮೈಸೂರು ಪಾಕ ಅಂತ ಹೇಳಿದ್ರು. ಎಕ್ಸಾಂಪಲ್ ಈಗ ನಾವು ಯಾರ್ದೋ ಒಬ್ರ ಹೆಸರನ್ನೇ ಕರಿತಾ ಇರ್ತೀವಿ, ಲಿಂಗರಾಜ್ ಲಿಂಗರಾಜ್, ನಾವು ಲಿಂಗ್ ಲಿಂಗರಾಜ್ ಅಣ್ಣ ಅಂತ ಹೇಳ್ತೀವಿ. ಹಾಗೆ ಮೈಸೂರು ಪಾಕನ.